ಪಾಕ್ ವಿರುದ್ಧ ಭಾರತ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತಾ, ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಭಾರತ ಕಲಿಸುತ್ತಾ? ಇಲ್ಲಿ ಈಗಾಗಲೇ ರಾಜತಾಂತ್ರಿಕ ಸ್ಟ್ರೈಕ್ನಿಂದ ಪಾಕಿಸ್ತಾನಕ್ಕೆ ನಡುಕ ಉಂಟಾಗಿದೆ. ಒಂದು ವೇಳೆ ಯುದ್ಧವನ್ನು ಸಾರಿದ್ರೆ ಮೇಲುಗೈ ಯಾರದ್ದು? ನಿರ್ವಿವಾದವಾಗಿ ಭಾರತದ್ದೇ, ನಿರ್ವಿವಾದವಾಗಿ, ನಿಸ್ಸಂಶಯವಾಗಿ. ಭಾರತದ ಸ್ಟ್ರೆಂತ್ ನಾವು ಚೆಕ್ ಮಾಡಬೇಕಲ್ಲ, ಪಾಕಿಸ್ತಾನದ ಬಳಿ ಏನಿದೆ, ಭಾರತದ ಬಲಾಬಲ ಏನು ಅಂತ ನೋಡ್ಕೊಂಡು ಬಂದರೆ ನೋಡಿ, ಶಸ್ತ್ರಗಳನ್ನು ಹೊಂದಿರುವವರಲ್ಲಿ ಯಾರು ಸ್ಟ್ರಾಂಗ್, ಮಿಲಿಟರಿ ಬಲಾಬಲ ನೋಡಿ, ವಿಶ್ವದಲ್ಲಿ ನಾಲ್ಕನೇ ಬಲಿಷ್ಠ ಸೇನೆ. ಹೀಗೆ ಹೇಳಿದ್ರೆ ಸಾಕು, ಹೀಗೆ ಹೇಳಿದ್ರೆ ಪಾಕಿಸ್ತಾನ ಎಲ್ಲಿದೆ ಅಂತ ಅರ್ಥ ಆಗಿಬಿಡುತ್ತೆ. ಪಾಕಿಸ್ತಾನದ ಒಂಬತ್ತನೇ ಸ್ಥಾನದಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಪಾಕಿಸ್ತಾನ ಇದೆ, ನಾಲ್ಕನೇ ಸ್ಥಾನದಲ್ಲಿ ಭಾರತ ಇದೆ. ಸೈನ್ಯದ ವಿಚಾರದಲ್ಲಿ ಕರ್ತವ್ಯ ನಿರತ ಸೈನಿಕರ ಸಂಖ್ಯೆ ನಲವತ್ತು ಲಕ್ಷ ಜನ ಸೈನಿಕರಿದ್ದಾರೆ ನಮ್ಮಲ್ಲಿ. ಅಲ್ಲಿ ಆರೂವರೆ ಲಕ್ಷ ಜನ ಸೈನಿಕರಿದ್ದಾರೆ ಪಾಕಿಸ್ತಾನದಲ್ಲಿ. ನಲವತ್ತು ಲಕ್ಷ ಸೈನಿಕರು ಒಂದು ವೇಳೆ ಪಾಕಿಸ್ತಾನದ ಕಡೆಗೆ ನುಗ್ಗಿದ್ರು ಅಂತ ಹೇಳಿದ್ರೆ ಆರೂವರೆ ಲಕ್ಷ ಸೈನಿಕರು ಏನು ಮಾಡಬೇಕು ಪಾಕಿಸ್ತಾನದವರು ಅಂತ ಪ್ರಶ್ನೆ. ಯುದ್ಧ ಪರಿಕರ ಪರಿಕರಗಳ ಲೆಕ್ಕ ಹಾಕೊಂಡ್ರೂ ಕೂಡ ಬ್ಯಾಟಲ್ ಟ್ಯಾಂಕ್ ಮೂರು ಸಾವಿರದ ಐನೂರು, ಹೋವಿಟ್ಸರ್ ಗನ್ ನೂರ ಎಂಬತ್ತು ಇಂಡಿಯಾ ಮೇಡಿದು. ಪಾಕಿಸ್ತಾನದ ಬಳಿಯಲ್ಲಿ ಬ್ಯಾಟಲ್ ಟ್ಯಾಂಕ್ ಇರೋದೇ ಎರಡೂವರೆ ಸಾವಿರ, ಹೋವಿಟ್ಸರ್ ಗನ್ ಇರೋದು ನೂರ ಎಂಬತ್ತು. ಯುದ್ಧ ವಿಮಾನ ಬಲಾಬಲ ಚೆಕ್ ಮಾಡಿಕೊಂಡ್ರು ಸುಖೋಯ್, ರಫೇಲ್, ತೇಜಸ್ ಸಾರಿಗೆ ವಿಮಾನ ಸೇರಿ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ವಿಮಾನಗಳು ಭಾರತದ ಬಳಿಯಲ್ಲಿವೆ. ಜ ಈ ಪಾಕಿಸ್ತಾನದ ಬಳಿಯಲ್ಲಿ J F seventeen, F sixteen, F sixteen ಗೊತ್ತಲ್ಲ ನಿಮಗೆ, ಭಾರತದ ವರ್ಧಮಾನ್ ವರ್ಧಮಾನ್ ಈ ಒಂದು ಎಫ್ ಸಿಕ್ಸ್ಟೀನನ್ನು ತನ್ನ ಮಿಗ್ ವಿಮಾನದಲ್ಲೇ ಹೊಡೆದು ಹಾಕಿದ. ಅಂಥ ದೊಡ್ಡ ಸಾಹಸಿಗಳು, ಪರಾಕ್ರಮಿಗಳಿರ್ತಕ್ಕಂಥ ದೇಶ ನಮ್ಮದು. ಎಫ್ ಸಿಕ್ಸ್ಟೀನ್ ಅಮೆರಿಕ ಪಾಕಿಸ್ತಾನ ಕೊಟ್ಟಿದ್ದಂಥ ಅತ್ಯಾಧುನಿಕವಾಗಿರ್ತಕ್ಕಂಥ ಯುದ್ಧ ವಿಮಾನ ಅದು ಎಫ್ ಸಿಕ್ಸ್ಟೀನು. ಇದನ್ನು ನಮ್ಮ ಭಾರತದ ವರ್ಧಮಾನ್ ತನ್ನ ಮಿಗ್ಗು ಮಿಗ್ಗು ಎಫ್ ಸಿಕ್ಸ್ಟೀನ್ಗೂ ನೀವು ಕಂಪೇರ್ ಮಾಡೋಕ್ಕೂ ಆಗಲ್ಲ. ಯಾವುದೋ ತಲೆಮಾರಿಂದು ಮಿಗ್ಗು, ತುಂಬ ಹಳೆ ಕಾಲದ ವಿಮಾನ. ಅದನ್ನು ಇದನ್ನು ಒಂದು ಡಾಗ್ ಫೈಟ್ ಅಂತ ಕರೀತಾರೆ. ನೀವು ಆಕಾಶದಲ್ಲಿ ಹೋಗಬೇಕಾದಾಗ ಡಾಗ್ ಫೈಟ್ ಅಂತಾರೆ. ಅಂದರೆ ಒಂದು ವಿಮಾನವನ್ನು ಇನ್ನೊಂದು ವಿಮಾನ ಚೇಸ್ ಮಾಡ್ಕೊಂಡು ಹೋಗೋದು ಯುದ್ಧದಲ್ಲಿ. ಆ ಥರ ಎಫ್ ಸಿಕ್ಸ್ಟೀನನ್ನು ತನ್ನ ರೇಂಜನ್ನು ಮೀರಿ, ತನ್ನ ರೆಡಾರನ್ನು ಮೀರಿ, ತನ್ನ ಗಡಿಯನ್ನು ಮೀರಿ ನುಗ್ಗಿ ಈ ಎಫ್ ಸಿಕ್ಸ್ಟೀನ್ ವಿಮಾನವನ್ನು ಹೊಡೆದು ಹಾಕಿದ್ದಿತ್ತು. ಇಡೀ ವಿಶ್ವಕ್ಕೆ ಅವತ್ತಿಗೆ ಗೊತ್ತಾಗಿ ಸಂದೇಶ ಏನು ಅಂತ ಹೇಳಿದ್ರೆ, ಎಫ್ ಸಿಕ್ಸ್ಟೀನನ್ನು ಇಂಡಿಯಾದ ಮೇಲೋ ಎಲ್ಲೋ ಯುದ್ಧದ ಉದ್ದೇಶಕ್ಕೋಸ್ಕರವಾಗಿ ನೀನು ಬಳಸಬಾರದು ಅಂತ ಅಮೆರಿಕ ಪಾಕಿಸ್ತಾನಕ್ಕೆ ಮಾರಿದ್ದಿದ್ದು ಅಥವಾ ಕೊಟ್ಟಿದ್ದಿದ್ದು. ಎಫ್ ಸಿಕ್ಸ್ಟೀನ್ ಈ ಥರ ವರ್ಧಮಾನ ಹೊಡೆದು ಹಾಕಿದ್ರಲ್ಲ, ಅವಾಗ ಗೊತ್ತಾಗಿದ್ದೇನು ಅಂದರೆ ಇಡೀ ವಿಶ್ವಕ್ಕೆ, ಇಲ್ಲ ಇಲ್ಲ ಪಾಕಿಸ್ತಾನ ಇದಕ್ಕೆ ಯುದ್ಧವೊಂದಕ್ಕೂ ಬಳಸಿದೆ ಇದನ್ನು. ಆದರೆ ವರ್ಧಮಾನ್ ಅಲ್ಲಿ ಹೋಗಿ ಅದನ್ನು ಉಡಾಯಿಸಿ ತಾನು ಬಿದ್ದು ಹೋಗ್ತಾನೆ, ತಾನು ಸೆರೆ ಸಿಗ್ತಾನೆ. ಆಮೇಲೆ ಇಂಡಿಯಾದ ಒಂದು ಗುಟುರಿಗೆ, ಒಂದೇ ಒಂದು ಗುಟುರಿಗೆ ಇದೇ ವರ್ತಮಾನನ್ನು ಅಲ್ಲಿಂದ ಪಾಕಿಸ್ತಾನ ಬಿಟ್ಟು ಕಳಿಸಿತ್ತು. ಇದು ಅವ್ರ ಬಳಿ ಇದೆ, ಫೈಟರ್ ಜೆಟ್ ಇದೆ, ಸಾರಿಗೆ ವಿಮಾನ ಸೇರಿ ಮುನ್ನೂರ ಇಪ್ಪತ್ತೆಂಟು ಟೋಟಲ್ ವಿಮಾನಗಳಿದೆ. ಮುನ್ನೂರ ಇಪ್ಪತ್ತೆಂಟು. ನಮ್ಮ ಭಾರತದ ಯಾವುದಾದ್ರು ಏರ್ಪೋರ್ಟಲ್ಲಿ ಇದಕ್ಕಿಂತ ಜಾಸ್ತಿ ವಿಮಾನಗಳು ಸಿಗ್ತವೆ. ಯಾವ್ದಾದ್ರು ಏರ್ಪೋರ್ಟಲ್ಲಿ ಇದಕ್ಕಿಂತ ಜಾಸ್ತಿ ವಿಮಾನಗಳು ನಮ್ಮ ಭಾರತದಲ್ಲಿ ಸಿಗ್ತವೆ. ಇರಲಿ, ಆ ವಿಚಾರ ಬೇರೆ. ಸೊ ಆದರೆ ಯುದ್ಧ ವಿಮಾನ ಬೇರೆ, ಸಾರಿಗೆ ವಿಮಾನಗಳು ಬೇರೆ, ಪ್ರಯಾಣಿಕ ವಿಮಾನಗಳು ಬೇರೆ ಅಂತ ಕನ್ಸಿಡರ್ ಮಾಡಿದ್ರೂ ಕೂಡ ಪಾಕಿಸ್ತಾನದ ಬಳಿಯಲ್ಲಿ ಭಾರತವನ್ನು ಮ್ಯಾಚ್ ಮಾಡುವಂಥ ಶಕ್ತಿ ಇಲ್ಲ. ಇದಿಷ್ಟೇ ಅಲ್ಲ, ಬರೀ ಇಷ್ಟೇನಾ? ನೋ, ಇದೆಲ್ಲದನ್ನು ದಾಟಿ ಭಾರತದ ಕೆಚ್ಚೆದೆ ಇದೆಯಲ್ಲ, ಭಾರತದ ಸೈನಿಕರ ತಾಕತ್ತಿದೆಯಲ್ಲ, ಬರಿಗೈಯಲ್ಲೇ ಅನೇಕರನ್ನ ಕೊಲ್ಲಬಲ್ಲ ಭಾರತದೊಬ್ಬ ಯೋಧ, ಬರಿಗೈನಲ್ಲೇ ಕೊಲ್ಲಬಲ್ಲ ಅಷ್ಟು ಶಕ್ತಿ ಭಾರತದ ಯೋಧರಿಗಿದೆ. ಲಾಂಗ್ ರೇಂಜ್ ಟ್ರಯಂಫ್ ವಿಚಾರಕ್ಕೆ ಬಂದಾಗ S four hundred Triumph air defence ಇದೆ, ನಾಲ್ಕು ನೂರು ಕಿಲೋಮೀಟರ್ಗಳ ರೇಂಜ್ ಇದರದ್ದು. ಪಾಕಿಸ್ತಾನದ ಬಳಿಯಲ್ಲಿ ಚೀನಾದ H Q nine B defence system ಇದೆ, ಇನ್ನೂರೈವತ್ತು ಕಿಲೋಮೀಟರ್ ರೇಂಜ್ ಇತ್ತು. ನಾವು ನಾನ್ನೂರು ಕಿಲೋಮೀಟರ್ಗೆ ಹೋಗಬಲ್ಲೆವು, ಅವರು ಇನ್ನೂರೈವತ್ತು ಕಿಲೋಮೀಟರ್ ಬರಬಲ್ಲರು ಅಂತ. ಯುದ್ಧ ಹಡಗುಗಳ ಬಲಾಬಲ ಚೆಕ್ ಮಾಡಿಕೊಂಡಾಗ ಇಂಡಿಯಾದ ಬಳಿಯಲ್ಲಿ ಸಬ್ಮರೀನ್ ಯುದ್ಧ ಹಡಗು ಇದೆ, ನೂರ ಐವತ್ತಿವೆ ಇವು. ಪಾಕ್ ಬಳಿ ಸಬ್ಮರೀನ್ ಯುದ್ಧ ಹಡಗು ನೂರ ಹನ್ನೊಂದಿವೆ ಇಲ್ಲಿ. ನ್ಯೂಕ್ಲಿಯರ್ ವಾರ್ಹೆಡ್ ಚೆಕ್ ಮಾಡಿಕೊಂಡಾಗ ಅಣ್ವಸ್ತ್ರ ಸಿಡಿತಲೆಗಳ ಸಂಖ್ಯೆ ನೂರ ಎಪ್ಪತ್ತೆರಡಿದೆ ಭಾರತದ ಬಳಿಯಲ್ಲಿ, ಅವ್ರ ಬಳಿಯಲ್ಲಿ ನೂರ ಎಪ್ಪತ್ತಿದೆ. ಈ ಅಪಾಯಕಾರಿ ಅಂತ ಅನಿಸೋದು ಈ ಒಂದು ವಿಚಾರದಲ್ಲೇ. ಅಪಾಯಕಾರಿ ಅಂತ ಅನ್ಸೋದು ಈ ಒಂದು ವಿಚಾರದಲ್ಲೇ. ಸೇನೆ ಯುದ್ಧ, ನಮ್ಮ ಸೈನಿಕರು ಅವ್ರ ಸೈನಿಕರು ಯುದ್ಧ ಮಾಡೋದು ಬೇರೆ, ಅಣ್ವಸ್ತ್ರವನ್ನು ಸಿಡಿಸ್ಬಿಡೋದಿದೆಯಲ್ಲ, ಅಂತಾರಾಷ್ಟ್ರೀಯ ನಿಯಮಗಳಿಗೆ ವಿರುದ್ಧವಾಗಿದ್ದರೂ ಕೂಡ ಪಾಕಿಸ್ತಾನ ಇದೇ ಅಣ್ವಸ್ತ್ರಗಳನ್ನ ಉಗ್ರಗಾಮಿಗಳ ಕೈ ಕೊಟ್ಟುಬಿಟ್ಟು ನನಗೂ ಇದಕ್ಕೂ ಸಂಬಂಧ ಇಲ್ಲಪ್ಪ, ಅವರನ್ನು ಸಿಡಿಸ್ಬಿಟ್ಟಿದ್ದಾರೆ ಅಂತ ಹೇಳಬಹುದು ನಾಳೆ ದಿನ ಜಾಗತಿಕ ಪ್ರಮುಖ ನಾಯಕರ ಮುಂದೆ. ಹಾಗಾಗಿ ಇದೊಂದು ವಿಚಾರದಲ್ಲಿ ಮಾತ್ರ ಸ್ವಲ್ಪ ಭಾರತ ಕೇರ್ಫುಲ್ ಆಗಿರಬೇಕು ಅಂತ.